ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನನ್ನ ನೈಟ್ ಟೈಮ್ ರುಟೀನ್ ಜೊತೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ಈ ವ್ಲಾಗ್ ಬಂದು ಲಾಸ್ಟ್ ಪ್ರೀವಿಯಸ್ ವ್ಲಾಗ್ ಏನಿದೆ ಅದ್ರ ಕಂಟಿನ್ಯೂಷನ್ ಅಂತಲೇ ಹೇಳ್ಬಹುದು. ಸೊ ನಾನು ನೈಟ್ ಟೈಮ್ ಸ್ವಲ್ಪ ಜಾಸ್ತಿನೇ ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇಗೆ ಈಸಿ ಆಗಲಿ ಕೆಲಸ ಅಂತ ಹೇಳಿ. ಸೊ ಹಿಂಗೆ ಹಿಂಗೆ ಇದ್ಬಿಟ್ರೆ ನನಗೆ ಎಲ್ಲ ವ್ಲಾಗಲ್ಲೂ ಹೇಳ್ದಂಗೆ ನೆಕ್ಸ್ಟ್ ಡೇಗೆ ನಾನು ಏನು ಮಾಡೋಕ್ಕೂ ಅಷ್ಟಾಗಿ ನನಗೆ ಮನಸ್ಸಿರಲ್ಲ. ಸೊ ಅದಕ್ಕೆ ಆದಷ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋತೀನಿ, ಟೈಮ್ ಎಷ್ಟಾದರೂ ಅಷ್ಟೇ. ಸೊ ಆಲ್ಮೋಸ್ಟ್ ಒಂದು ಹತ್ತು ಹತ್ತು ಕಾಲಾಗಿರ್ಬೋದು ಇವಾಗ ಟೈಮು. ಸೊ ನಾನು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ರುಟೀನ್ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಅದಕ್ಕಾಗಿ ನಾನು ಸ್ವಲ್ಪ ಲೇಟಾಗಿ ಕಿಚನ್ ರುಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಬೇರೆ ಬೇರೆ ಎಡಿಟಿಂಗ್ ಕೆಲಸ ಎಲ್ಲ ಮಾಡಬೇಕು ಅಂದ್ಕೊಂಡೆ. ಇವತ್ತು ಡೇಟಾ ಎಂಟ್ರಿದು ಸ್ವಲ್ಪ ಕಡಿಮೆ ಕೆಲಸ ಇದ್ದಿದ್ದರಿಂದ ನಮ್ಮ ಮನೆಯವರೇ ಅದನ್ನು ಹ್ಯಾಂಡಲ್ ಮಾಡ್ಕೋತಾರೆ. ಅಂದರೆ ಸ್ವಲ್ಪ ಸ್ನಿಪ್ಪೆಟ್ಸ್ ಕಡಿಮೆ ಇದ್ದಷ್ಟು ಅವರೇ ಹ್ಯಾಂಡಲ್ ಮಾಡ್ಕೋತಾರೆ. ಆ ಥರ ಅವರೇ ಟೈಪಿಂಗ್ ಎಲ್ಲ ಮಾಡ್ಕೊಂಡು ಮುಗಿಸ್ತಾರೆ ಹಂಗೆ. ಸೊ ಎಸ್, ಏನಂದರೆ ಡೇಟಾ ಎಂಟ್ರಿ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅಟ್ ಪ್ರೆಸೆಂಟ್ ನಾನು ವರ್ಕ್ ಮಾಡ್ತಿರುವಂಥ ಆ ಒಂದು ಕಂಪನಿ ಏನಿದೆ ಅಲ್ಲಿ ವೇಕೆನ್ಸಿ ಇಲ್ಲ, ಹೈರ್ ಮಾಡ್ತಾ ಇಲ್ಲ ಅವರು. ಸೊ ನನಗೆ ಕ್ಯಾಂಪಸ್ ಸೆಲೆಕ್ಷನ್ ಬಿಟ್ಟು ಅವ್ರು ಬೇರೆ ಕಡೆ ಹೆಂಗೆ ಹೈರ್ ಮಾಡ್ಕೋತಾರೆ ಅನ್ನೋ ಐಡಿಯಾ ಕೂಡ ಇಲ್ಲ. ಸೊ ನಾನು ಇದ್ರ ಬಗ್ಗೆ ವಿಚಾರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂದು ಆನ್ಲೈನ್ ಜಾಬ್ ಆಗಿರೋದ್ರಿಂದ ನನಗೆ ವಿಚಾರಿಸೋದು ಎಲ್ಲಿ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ನಾನು ಮೇಲ್ ಮಾಡಿದ್ದೀನಿ, ಬಟ್ ಆ ಮೇಲ್ಗೆ ಅವರು ರಿಪ್ಲೈ ಕೊಟ್ಟಿಲ್ಲ ವೇಕೆನ್ಸಿ ಬಗ್ಗೆ. ಇನ್ ಕೇಸ್ ಅದರಲ್ಲಿ ಡೇಟಾ ಎಂಟ್ರಿ ಜಾಬ್ ವೇಕೆನ್ಸಿ ಇದೆ, ಹೈಯರ್ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ನಾವು ನಾನು ನಿಮಗೆ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ ಅಥವಾ ಡೀಟೇಲ್ಸ್ ಕೊಡ್ತೀನಿ. ಖಂಡಿತವಾಗ್ಲೂ ಕೊಡ್ತೀನಿ. ಅವ್ರು ಹೈಯರ್ ಮಾಡ್ತಾಯಿದ್ದಾರೆ ಅಥವಾ ಬೇಕು ಯಾರಾದರೂ ನ್ಯೂ ಸ್ಟಾಫ್ ಅಂತ ನನಗೆ ಕಂಪ್ನಿ ಕಡೆಯಿಂದ ಗೊತ್ತಾಯಿತು ಅಂತ ಹೇಳಿದ್ರೆ ಖಂಡಿತ ನಾನು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತೀನಿ, ಓಕೆನಾ? ಸೊ ನಾನಿಲ್ಲಿ ಸ್ವಲ್ಪ ಡೆಟಾಲ್ ಹಾಕ್ಕೊಂಡು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂತೇಳಿದ್ರೆ ನಮ್ಮನೆ ಕ ನೊಣ ಜಾಸ್ತಿ ಬರುತ್ತೆ, ಜೊತೆಗೆ ಸ್ವಲ್ಪ ಏನಾದರೂ ಇಟ್ಟರೆ ಇರುವೆ ಮುತ್ಕೊಳ್ಳೋದು ಜಾಸ್ತಿ. ಸೊ ಅದಕ್ಕೆ ಕಿಚನ್ ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಹಲ್ಲಿ ಜಾಸ್ತಿ ಆ ಥರ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಡೆಟಾಲ್ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಕಿಚನ್ ಸ್ಲ್ಯಾಬ್ ಕ್ಲೀನಾಗಿರಬೇಕು. ಅಡುಗೆ ಮಾಡೋದಕ್ಕಿಂತ ಮುಂಚೆ, ಅಡುಗೆ ಮಾಡೋದು ಮುಗಿಸೋಷ್ಟ್ರಲ್ಲಿ ಮತ್ತೆ ಅದು ಮಿಸ್ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋದು ನನಗೆ ಅದು ಹ್ಯಾಬಿಟ್ ಅಂತ ಹೇಳ್ಬೋದು. ಡೈಲಿ ನಾನು ಟ್ವೈಸ್ ಕ್ಲೀನ್ ಮಾಡ್ತೀನಿ. ಒಂದು ಸರಿ ಬೆಳಗ್ಗೆ ಅಡುಗೆ ಅಂದರೆ ನಾಷ್ಟ ಅಡುಗೆ ಎಲ್ಲ ಆದಮೇಲೆ ಬೆಳಗ್ಗೆ ಒಂದು ಸರಿ, ಮತ್ತು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಸರಿ. ಸೊ ಈ ಥರ ಕಿಚನ್ ಸ್ಲ್ಯಾಬೆಲ್ಲ ಕ್ಲೀನ್ ಆದಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು, ಪಾತ್ರೆ ತೊಳೆದಿದ್ದಾದಮೇಲೆ ಕಿಚನ್ ಸಿಂಕ್ ಏನಿರುತ್ತೆ ಅದನ್ನು ಕೂಡ ನಾನು ಚೆನ್ನಾಗಿ ಬ್ರಷ್ ಮಾಡಿ ಉಜ್ಜಿ ನೀಟಾಗಿ ಇಡ್ತೇನೆ. ಸೊ that ಜಿರಳೆಗಳೆಲ್ಲ ಸ್ಲ್ಯಾಬಿಂದ ಅಂದರೆ ಕಿಚನ್ ಸಿಂಕಿಂದ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಆದಷ್ಟು ಅದನ್ನು ಚೆನ್ನಾಗಿ ಉಜ್ಜಿ ನೀಟಾಗಿ ಇಟ್ಕೊಂಡ್ರೆ ಮತ್ತು ಅದು ಶೈನಿಂಗ್ ಕೂಡ ಹೋಗಲ್ಲ. ಅಂದರೆ ಅದು ಉಜ್ಜಿ ಚೆನ್ನಾಗಿ ನೀರಲ್ಲಿ ಹಾಕಿ ತೊಳೆದು ಅದು ಫುಲ್ ಡ್ರೈ ಆದಮೇಲೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹತ್ತಿಗೆ ಹಾಕಿ ಒರೆಸ್ಬಿಟ್ರೆ ಅದು ಬಿಳಿ ಬಿಳಿ ಪ್ಯಾಚಸ್ ಕಟ್ಟುತ್ತಲ್ಲ ನೀರಿನ ಕಲೆಯಿಂದ, ಅದೆಲ್ಲ ಕಾಣಲ್ಲ, ನೀಟಾಗಿ ಹೊಸ ಥರ ಕಲ್ಲು ಥರನೇ ಆಗಿಬಿಡುತ್ತೆ ಆ ಥರ. ಸೊ ಅದಕ್ಕೆ ನಾನು ಅದನ್ನು ರಾತ್ರಿ ಹೊತ್ತು ಈ ಥರ ಚೆನ್ನಾಗಿ ವಾಶ್ ಮಾಡಿ ಮಲ್ಗೋಕ್ಕೆ ಮುಂಚೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಮಲ್ಕೋತೀನಿ. ಸೊ that ನೀರಿನ ಮಾರ್ಕ್ಸು ಅಥವಾ ವೈಟ್ ವೈಟ್ ಪ್ಯಾಚಸ್ ರಿಂಗ್ ಥರ ಆಗುತ್ತಲ್ಲ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಸೊ ನೋಡ್ಬೋದು, ನಾನು ಸ್ವಲ್ಪ ರನ್ನಿಂಗ್ ವಾಟರ್ ಜಾಸ್ತಿ ಯೂಸ್ ಮಾಡ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತೀರಾ ನೀರು ವೇಸ್ಟ್ ಮಾಡಬೇಡಿ ಅಂತ. ಆದಷ್ಟು ಟ್ರೈ ಮಾಡ್ತೀನಿ ವೇಸ್ಟ್ ಮಾಡದೇ ಇರೋಕ್ಕೆ ಅಂತಲೇ ಹೇಳ್ಬೋದು. ಸೊ ಇವಾಗ ಕಿಚನ್ ಸಿಂಕೆಲ್ಲ ಕ್ಲೀನ್ ಆದಮೇಲೆ ಇದು ನನ್ನ ಹಾಟ್ ವಾಟರ್ ಜಗ್ ಏನಿದೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಅದರಲ್ಲಿ ಒಂದು ಜಗ್ ಫುಲ್ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡೆ. ಸೊ ಲಾಸ್ಟಲ್ಲಿ ನಾನು ಮಲ್ಗೋದಕ್ಕಿಂತ ಮುಂಚೆ ಸಿಂಕ್ಗೆ ಬಿಸಿನೀರು ಹಾಕ್ಬಿಟ್ಟು ಮಲ್ಕೋತೀನಿ, ಸೊ that ಅದರಲ್ಲಿ ಯಾವುದೇ ಬ್ಯಾಡ್ ಸ್ಮೆಲ್ ಬರೋಲ್ಲ ಅಂತ ಹೇಳಿ. ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ಜೊತೆಗೆ ಒಂದು ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ವಿನೆಗರ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಬಿಸಿ ಬಿಸಿ ನೀರು ಹಾಕ್ಬಿಟ್ರೆ ಅದರಲ್ಲಿರುವಂಥ ಅಂದರೆ ಏನಾದರೂ ಕಟ್ಕೊಂಡಿದ್ರೆ ಅಥವಾ ಏನಾದರೂ ವಾಸನೆ ಇದ್ದರೆ ಕಂಪ್ಲೀಟಾಗಿ ಹೊರ್ಟೋಗುತ್ತೆ, ಫ್ರೆಶ್ನೆಸ್ ಇರುತ್ತೆ ಅಂತ ಹೇಳಿ ಅಷ್ಟೇ. ಸೊ ಒಂದು ಸ್ವಲ್ಪ ಡಿಶ್ ವಾಶ್ ಲಿಕ್ವಿಡ್ ಕೂಡ ಹಾಕ್ಬೋದು ಫ್ರೆಶ್ನೆಸ್ ಬೇಕು ಅಂತ ಹೇಳಿದ್ರೆ. ಸೊ ನಾನು ರೆಗ್ಯುಲರಾಗಿ ಒಂದು ಕೆಟಲ್ ನೀರನ್ನ ಬಿಸಿ ಮಾಡಿ, ನಾನು ಆಗಲೇ ಹೇಳ್ದಂಗೆ ಅಡುಗೆ ಸೋಡಾ ಮತ್ತು ಸ್ವಲ್ಪ ವೆನೆಗರ್ ಏನಿರುತ್ತೆ ಅದನ್ನು ಕೂಡ ಸಿಂಕಿಗೆ ಹಾಕಿ ಬಿಸಿ ಬಿಸಿ ನೀರು ಹಾಕಿಬಿಟ್ಬಿಟ್ರೆ ಅದು ಕ್ಲಿಯರ್ ಆಗೋಗ್ಬಿಡುತ್ತೆ, ಅದರಲ್ಲಿ ಏನೂ ಕಟ್ಕೊಳ್ಳಲ್ಲ. ಯೂಶ್ವಲಾಗಿ ನಾನು ಹೀಗೆ ಮಾಡ್ತೀನಿ. ಮತ್ತು ಅದೇನಾದರೂ ಕಟ್ಕೊಂಡಿದೆ ಅಂದಾಗ ಬ್ಲೋಟ್ ಆಗುತ್ತೆ. ಸೊ ನಾವು ಈ ಬಿಸಿನೀರು ಅದನ್ನೆಲ್ಲ ಹಾಕಿದಾಗ ಅದರಲ್ಲಿ ಒಂಥರ ಸೌಂಡ್ ಬರುತ್ತೆ, ಸೊ that clear ಆಗ್ತಾಯಿದೆ ಪೈಪ್ ಅಂತ ನಾವು ಅನ್ಕೋಬೋದು. ಸೊ ನೋಡ್ಬೋದು ಇವಾಗ. ಸೊ ಇಷ್ಟು ಕೆಲಸನ ಮಾಡಿ ಅಡುಗೆ ಮನೆ ಕೆಲಸ ಮುಗಿಸ್ತೀನಿ. ಆ್ಯಂಡ್ ಅದಾದಮೇಲೆ ಮತ್ತೆ ವಾಷಿಂಗ್ ಮಿಷಿನ್ ಹತ್ರ. ಸೊ ವಾಷಿಂಗ್ ಮಿಷಿನಲ್ಲಿ ಆಲ್ರೆಡಿ ವಾಶ್ ಆಗಿರುವಂಥ ಬಟ್ಟೆನ ಜಾಲ್ಸೋದಕ್ಕೆ ಒಂದು ಟಬ್ಗೆ ಹಾಕೋತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ನಾನು ಬೆಳಗ್ಗೆನೇ ಅದು ಅಂದರೆ ಯೂಶ್ವಲ್ ನನ್ನ ರುಟೀನ್ ಹೀಗೇ, ರಾತ್ರಿ ಯಾವುದೆಲ್ಲ ಒಗಿಬೇಕು ಅದನ್ನು ವಾಷಿಂಗ್ ಮಿಷಿನಲ್ಲಿ ಹಾಕಿರ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಸ್ವಿಚ್ ಆನ್ ಮಾಡ್ತೀನಿ ಆ ಥರ. ಸೊ ಇವಾಗ ಆಗಿರುತ್ತಲ್ಲ, ವಾಶ್ ಆಗಿರುತ್ತಲ್ಲ ಬಟ್ಟೆ, ಅದನ್ನು ನೈಟ್ ಟೈಮ್ ಮಲ್ಗೋದಕ್ಕಿಂತ ಮುಂಚೆ ಜಾಲಿಸ್ಬಿಟ್ಟು ಹಾಕ್ತೀನಿ. ಅದು ಬೆಳಗ್ಗೆ ಅಷ್ಟರಲ್ಲಿ ನೀರು ಎಲ್ಲ ಸೋರಿರುತ್ತೆ, ಅದನ್ನು ಒಣಗಾಕ್ತೀನಿ. ಈ ಥರ ನಾನು ರುಟೀನ್ ಸೆಟ್ ಮಾಡ್ಕೊಂಡಿರೋದು. ಸೊ ಇವಾಗ ನೋಡ್ಬೋದು ಎಲ್ಲ ಬಟ್ಟೆಗಳನ್ನ ನಾನು ಟಬ್ಬಲ್ಲಿ ಹಾಕ್ತಾಯಿದ್ದೀನಿ ಜಾಲ್ಸೋದಕ್ಕೆ ಎತ್ಕೊಂಡು ಹೋಗೋಕ್ಕೆ. ಈಗ ಆಲ್ರೆಡಿ ವಾಶ್ ಮಾಡೋವಂಥ ಬಟ್ಟೆನ ಆ ವಾಷಿಂಗ್ ಮಿಷಿನ್ ಮುಂದೆನೇ ಹಾಕಿದ್ದೀನಿ. ಸೊ ಅದರಲ್ಲಿ ಪಿನ್ ಏನಾದರೂ ಇದೆಯಾ ಅಥವಾ ಬಟ್ಟೆ ಏನಾದರೂ ಉಲ್ಟಾ ಪಲ್ಟಾ ಆಗಿದೆ ಅದೆಲ್ಲ ನೋಡಿಕೊಂಡು ಮತ್ತೆ ನಾನು ವಾಷಿಂಗ್ ಮಿಷಿನ್ ಒಳಗಡೆ ತುಂಬ್ತಾ ಇದ್ದೀನಿ. ಸೊ ಇದು ಬೆಳಗ್ಗೆಗೆ ನಾನು ವಾಶ್ ಮಾಡೋದಕ್ಕೆ. ಸೊ ರೀಸೆಂಟಾಗಿ ಒಂದು ಕಮೆಂಟ್ ಬಂದಿತ್ತು, ಅದ್ರ ಬಗ್ಗೆ ನಾನು ರಿಪ್ಲೈ ಮಾಡಬೇಕು. ನಿಮಗೆ ಇಷ್ಟೊಂದು ಶೋಕಿ ಮಾಡೋಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ರಿ. ಸೊ ನಾನು ಮನೇಲಿ ಸುಮ್ಮನೆ ಕೂತ್ಕೊಂಡು ಶೋಕಿ ಮಾಡ್ತಾಯಿಲ್ಲ, ಎಲ್ಲರೂ ನೋಡಿರೋರು ಗೊತ್ತೇ ಇರುತ್ತೆ. ಸೊ ನಾನು ಏನೆಲ್ಲ ಕೆಲಸ ಮಾಡಬೇಕು ಎಲ್ಲ ಕೆಲಸನೂ ಖಂಡಿತ ಮಾಡ್ತಾಯಿದ್ದೀನಿ. ಸೊ ಶೋಕಿ ಅನ್ನೋದಕ್ಕಿಂತ ನನ್ನ ಲೈಫ್ ಸ್ಟೈಲ್ ಹಿಂಗಿದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಲೈಫಲ್ಲಿ ಅಥವಾ ನಮ್ಮ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ಗೆ ಬೇಕಾದಂಥ ಅಗತ್ಯ ಇರುವಂಥ ವಸ್ತುಗಳನ್ನ ಬೈ ಮಾಡೋದು ಅಥವಾ ಅದನ್ನು ವ್ಲಾಗಲ್ಲಿ ತೋರಿಸೋದು ಶೋಕಿ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ.
ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಯೂಟ್ಯೂಬ್ ದುಡ್ಡಿಂದ ಶೋಕಿ ಮಾಡ್ತೀಯಾ ಅಂತ. ಯೂಟ್ಯೂಬಲ್ಲಿ ಶೋಕಿ ಮಾಡುವಷ್ಟು ರೆವೆನ್ಯೂ ಆಗಲಿ ಕ್ರೆಡಿಟ್ ಆಗಲಿ ಆಗಲ್ಲ. ಸೊ ಒಂದು ತಕ್ಕ ಮಟ್ಟಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ನನಗೆ ಆಲ್ರೆಡಿ ವ್ಲಾಗ್ಸ್ಗಳಲ್ಲೆಲ್ಲ ಶೇರ್ ಮಾಡಿರೋ ಹಾಗೆ ನನ್ನ ಸೋರ್ಸ್ ಆಫ್ ಇನ್ಕಮಲ್ಲಿ ಫೋರ್ತ್ ಪ್ಲೇಸ್ ಬಂದು ಯೂಟ್ಯೂಬ್ ಅಂತ ಹೇಳಿದ್ದೀನಿ. ಅಫ್ಕೋರ್ಸ್ ಟಾಪ್ ಒನ್ನಲ್ಲಿತ್ತು ಯಾವಾಗ ಅಂದರೆ ಒಂದು ಐದಾರು ವರ್ಷದ ಹಿಂದೆ. ಸೊ ಬಟ್ ಇವಾಗ ಕಾಂಪಿಟೇಷನ್ ಜಾಸ್ತಿ ಇದೆ, ಜೊತೆಗೆ ಯೂಟ್ಯೂಬ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೂಡ ಚೇಂಜ್ ಆಗಿದೆ. ಜೊತೆಗೆ ಅದರಲ್ಲಿ ಒಂದಷ್ಟು ಅನಾಲಿಟಿಕ್ಸ್ ಇರುತ್ತೆ, ಅದ್ರ ಪ್ರಕಾರ ಯೂಟ್ಯೂಬಲ್ಲಿ ಎಷ್ಟು ಪೇ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನನ್ನ ಸೋರ್ಸ್ ಆಫ್ ಇನ್ಕಮಲ್ಲಿ ಫೋರ್ತ್ ಪ್ಲೇಸ್ ಅಫ್ಕೋರ್ಸ್ ಯೂಟ್ಯೂಬ್ ಇರುತ್ತೆ, ಬಟ್ not ಶೋಕಿ ಮಾಡುವಷ್ಟು ಅಲ್ಲ. ಸೊ ನನಗೆ ಎಲ್ಲಿಂದ ಬರುತ್ತೆ ದುಡ್ಡು ಅಂತ ತುಂಬ ಜನದ ಕ್ವಶ್ಚನ್ನು. ಎಲ್ಲಿಂದ ಬರುತ್ತೆ ಅಂದರೆ ನಾವು ಟೈಮ್ ಆಗಲಿ, ನಮ್ಮ ಸಮಯ ಆಗಲಿ, ನಮ್ಮ ಏನು ಹಾರ್ಡ್ ವರ್ಕ್ ಆಗಲಿ ನಾವು ಒಂದು ಕೆಲಸಕ್ಕೆ ಡೆಡಿಕೇಟ್ ಮಾಡಿದ್ದೀವಿ ಅಂದಮೇಲೆ ಅದರಿಂದ ಒಂದಷ್ಟು ಇನ್ಕಮ್ ಇದೆ ಅಂತಲೇ ಅರ್ಥ. ಸೊ ನನಗೆ ಇಲ್ಲಿ ಮೇಯ್ನಾಗಿ ಹೇಳಬೇಕು ಅಂದರೆ ನಾಲ್ಕರಿಂದ ಐದು ಸೋರ್ಸ್ ಆಫ್ ಇನ್ಕಮ್ ನನಗೆ ಫ್ರಮ್ ನನ್ನ ಲೈಫ್ ಸ್ಟೈಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನು ಟೈಮ್ ಆಗಲಿ ಅಥವಾ ನನ್ನ ಸಮಯ ಆಗಲಿ ಕೊಡ್ತಾಯಿದ್ದೀನಿ ಅಂದರೆ ನನಗೆ ಅದರಲ್ಲಿ ಒಂದು ಡಿಸೈರ್ಡ್ ಬೆನಿಫಿಟ್ ಆಗಲಿ ಅಥವಾ ಸ್ಟೇಬಲ್ ಇನ್ಕಮ್ ಆಗಲಿ ಇರುತ್ತೆ. ಸೊ ಅದನ್ನು ನಾನು ನನಗೆ ಏನು ಬೇಕೋ ಅಗತ್ಯ ಇರುವಂಥ ವಸ್ತು ನಾನು ಬೇರೆಯವ್ರಿಗೆ ಕಂಪೇರ್ ಮಾಡಿ ತಗೊಳ್ಳೋಂಥದ್ದು ನಮ್ಮ ಮೈಂಡ್ಸೆಟ್ ನನಗಿಲ್ಲ. ನನಗೆ ಅವಶ್ಯಕತೆ ಇದ್ದರೆ ತಗೋತೀನಿ. ಸೊ ಅದನ್ನು ತಗೊಳ್ಳೋಷ್ಟು ಇಂಡಿಪೆಂಡೆನ್ಸ್ ಆಗಲಿ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ನನಗಿದೆ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ಹೇಳಬೇಕು ಎಲ್ಲಿಂದ ಬರುತ್ತೆ ಅಂತ ತುಂಬ ಜನ ಕ್ವಶನ್ ಕೇಳಿದರೆ ಅದಕ್ಕೆ ಹೇಳ್ತಾಯಿದ್ದೀನಿ. ಸೊ ನೆಕ್ಸ್ಟು ಇಲ್ಲಿ ನಾನು ಶಾಪ್ಗೆ ಹೋಗೋಕ್ಕೆ ಮುಂಚೆ ವಾರ್ಡ್ರೋಬಲ್ಲಿರುವಂಥ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಹಾಗೆ ಹಿಂಗೆ ಮಾಡಿಬಿಟ್ಟಿದ್ದೆ. ಸೊ ಅದನ್ನೆಲ್ಲ ನಾನು ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ನೋಡ್ಬೋದು. ಸೊ ನನಗೆ ಟೈಮ್ ಇದ್ದಾಗ ಒಂದೊಂದೇ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೋತೀನಿ, ಎಲ್ಲನೂ ಆಲ್ಮೋಸ್ಟ್ ಕ್ಲೀನಾಗಿ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಾರ್ಡ್ರೋಬಲ್ಲಿ ನಾನು ಡೈಲಿ ವೇರ್ ಬಟ್ಟೆಗಳು ಹಾಗೆಯೇ ಬೆಡ್ಶೀಟ್ಸು ಅದೆಲ್ಲ ಇಟ್ಕೊಂಡಿದ್ದೀನಿ.
So friends, welcome back. Time ಆಗಿದೆ ಹನ್ನೊಂದು ಕಾಲು. ಸೊ ಫೈನಲಿ ಅಂದ್ಕೊಂಡಿದ್ದ ಕೆಲಸ ಮುಗಿಸಿದ್ದೀನಿ. ಆ್ಯಕ್ಚುಲಿ ಏನಾಗಿತ್ತಂದರೆ ಇವತ್ತು ನಾನು ಒಂದು ಜಾಕೆಟ್ ಹುಡ್ಕೋಕೆ ಹೋಗಿ ಎಲ್ಲ ಕೆಳಗಡೆ ಹಾಕ್ಬಿಟ್ಟಿದ್ದೆ. ಸೊ ಬಂದು ಮಡ್ಚೋಣ ಅಂತ ಬರ್ ಬಟ್ ಬಂದು ಮಡ್ಚೋಷ್ಟರಲ್ಲಿ ಆಲ್ಮೋಸ್ಟು ಹತ್ತು ಮುಕ್ಕಾಲು ಸ್ಟಾರ್ಟ್ ಮಾಡಿದೆ, ಹನ್ನೊಂದು ಕಾಲಿಗೆ ಎಂಡ್ ಮಾಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಮಲ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ. ಡೇಟಾ ಎಂಟ್ರಿ ಫುಲ್ ನಮ್ಮ ಮನೆಯವ್ರು ಮುಗಿಸಿದ್ದಾರೆ ಇವತ್ತು. ಸೊ ಅಷ್ಟೇ, ನೋಡೋಣ. ಕೆಲಸ ಏನಿಲ್ಲ ಇವಾಗ ಅಷ್ಟೇ. ಎಡಿಟಿಂಗ್ ಒಂದು ಸ್ವಲ್ಪ ಬಾಕಿ ಇತ್ತು, ಬಟ್ ಇವಾಗ ಟೈಮ್ ಆಗೋಗಿದೆ, ನಾಳೆ ಎಡಿಟ್ ಮಾಡ್ಕೋತೀನಿ. ಸೊ ಡೇಟಾ ಎಂಟ್ರಿ ನಮ್ಮ ಮನೆಯವರೇ ಮುಗಿಸಿರೋದ್ರಿಂದ ಅವ್ರು ಮುಗಿಸೋಷ್ಟರಲ್ಲಿ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಸೊ ಇಷ್ಟೇ, ನಾಳೆ ಹಂಗೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಣ ಯಶುಗೆ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ನಮ್ಮ ಎಲ್ ಪಿ ಜಿ ಖಾಲಿ ಆಗಿಬಿಟ್ಟಿತ್ತು. ಸೊ ಮತ್ತೆ ಅವನಿಗೆ ಹೋಟೆಲಲ್ಲಿ ತರಿಸಿ ತಿನ್ನಿಸಿ ಸ್ಕೂಲಿಗೆ ಕಳಿಸಿ, ಸ್ವಲ್ಪ ಲೇಟಾಗಿ, ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟು ಇಲ್ಲ, ಮಧ್ಯಾಹ್ನ ಊಟನೂ ಇಲ್ಲ. ಆಲ್ಮೋಸ್ಟ್ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಸಿಂಪಲಾಗಿ ಪೆಪ್ಪರ್ ರೈಸ್ ಮಾಡ್ಕೋತಾ ಇದ್ದೀನಿ. ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಕೂಡ ಹಾಕಿ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಅದಾದಮೇಲೆ ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಮೂರು ಕಡೆಯಷ್ಟು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡ್ರೆ ಆಯಿತು, ಆಲ್ಮೋಸ್ಟ್ ರೆಡಿ. ಪೆಪ್ಪರ್ ಪೌಡರ್ ಒಂದು, ಸಾಲ್ಟ್ ಒಂದು ಹಾಕ್ಕೊಂಡ್ರೆ ಆಲ್ಮೋಸ್ಟ್ ಇದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ಸು ಕ್ವಿಕ್ಕಾಗಿ ಆಗುತ್ತೆ, ಚಳಿಗೆ ಪರ್ಫೆಕ್ಟಾಗಿರುತ್ತೆ, ಹಾಗೆ ಬಾಣಂತಿಯರಿಗೆ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಸೊ ಒಗ್ಗರಣೆ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರ ನೋಡಿಕೊಂಡು ಪೆಪ್ಪರ್ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಿಸಿ ಅನ್ನ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕ್ವಿಕ್ಕಾಗಿ ಆಗೋಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಂಗೆ ಅವತ್ತು ಟೈಮ್ ಇರಲಿಲ್ಲ, ಜಾಸ್ತಿ ಕೆಲಸ ಇತ್ತು, ಜೊತೆಗೆ ಟೈಮ್ ಕೂಡ ಆಗೋಗ್ಬಿಟ್ಟಿತ್ತು. ಸೊ ಬೆಳಗ್ಗೆನೂ ಏನು ಮಾಡೋಕ್ಕೆ ನನಗೆ ಸಾಧ್ಯ ಆಗಿಲ್ಲ ಅನ್ನೋದಕ್ಕಿಂತ ಎಲ್ ಪಿ ಜಿ ಇರಲಿಲ್ಲ ಅಂತ ಹೇಳ್ಬೋದು. ಅದನ್ನು ತರಿಸಿ ಮಾಡ್ಕೊಳ್ಳೋಷ್ಟರಲ್ಲಿ ಇಷ್ಟೊತ್ತು ಆಗೋಗ್ಬಿಟ್ಟಿತ್ತು. ಸೊ ಬಿಸಿ ಅನ್ನ ಮಾಡ್ಕೊಂಡಿದ್ದೆ ನನಗೆ, ನಮ್ಮ ಮನೆಯವ್ರಿಗೆ ಇಬ್ಬರಿಗೆ. ಸುಬ್ಬುಗೆ ಈಗ ಆಲ್ರೆಡಿ ಸರಿ ಮಾಡಿ ತಿನ್ನಿಸಿದ್ದೆ. ಯಶು ಕೂಡ ಸ್ಕೂಲ್ಗೆ ಹೋಗಿದ್ದ. ಸೊ ಉಳ್ದಿರೋದು ನಾವಿಬ್ಬರೇ ಅಲ್ವಾ, ಒಟ್ಟಿಗೆ ಊಟಕ್ಕಾಗುವಂಗೆ ಈ ರೈಸ್ ಮಾಡಿಕೊಂಡೆ. ಸೊ ನೋಡ್ಬೋದು, ಒಗ್ಗರಣೆ ಜೊತೆಗೆ ಇವಾಗ ಬಿಸಿ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಟ್ ಲಾಸ್ಟು ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕೋತಾ ಇದ್ದೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ಬೇಕು ಅಂತ ನಂಗೆ ಅನ್ನಿಸ್ತು. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಪು ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಲಾಸ್ಟಲ್ಲಿ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಾಕಿಲ್ಲ, ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾನು ಹಾಕಿಲ್ಲ. ಸೊ ಇಷ್ಟೇ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಸೊ ಪೆಪ್ಪರ್ ರೈಸ್ ರೆಸಿಪಿ ನೀವು ಚಳಿಗಾಲದಲ್ಲಿ ಇವಾಗ ಮಳೆ ಬರ್ತಾ ಇರುತ್ತೆ, ಏನಾದರೂ ಮಾಡ್ಕೋಬೇಕಂದಾಗ ಟ್ರೈ ಮಾಡ್ಬೋದು. ಹಾಗೆ ಮನೇಲಿ ಏನಾದರೂ ರೈಸ್ ಉಳಿದಿದ್ರೆ ಅದರಲ್ಲಿ ಕೂಡ ಟ್ರೈ ಮಾಡ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ಈ ರೆಸಿಪಿ ಒಟ್ಟಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ನನ್ನ ರುಟೀನ್ ಹೀಗೆ ಹೋಗುತ್ತೆ, ಡೈಲಿ ಲೆವೆನ್ ಲೆವೆನ್ ಥರ್ಟಿವರೆಗೂ ರುಟೀನ್ ಇರುತ್ತೆ. ಡೇಟಾ ಎಂಟ್ರಿ ಇತ್ತು ಅಂದರೆ ಒಂದು ಗಂಟೆ ರಾತ್ರಿ ಆದರೂ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. And yes, thanks for watching. ನಮಸ್ಕಾರ.